ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮಹಾತ್ಮ ಗಾಂಧಿ ನರೇಗಾ ಮತ್ತು ಹದಿನೈದನೇ ಹಣಕಾಸು ಯೋಜನೆಗಳ ಸಾಮಾಜಿಕ ಪರಿಶೋಧನೆಗಳ ಕೈಗೊಂಡಿದ್ದು, ಎರಡನೇ ದಿನ ಕಡತಗಳ ಪರಿಶೋಧನೆ ಮಾಡಿರುತ್ತಾರೆ. ಎರಡು, ಮೂರು ಅಥವಾ ನಾಲ್ಕನೇ ದಿನಗಳಲ್ಲಿ ಕಾಮಗಾರಿಗಳು ಸ್ಥಳ ಪರಿಶೀಲನೆ ಮಾಡಿ ನಿಗದಿತ ದಿನಾಂಕ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಚೇಳೂರು ತಾಲೂಕು ಎಂ. ನಲ್ಲಗುಟ್ಲಪಲ್ಲಿ ಪಂಚಾಯಿತಿ ಆವರಣದಲ್ಲಿ ನೋಡಲ್ ಅಧಿಕಾರಿಗಳು ಸಮ್ಮುಖದಲ್ಲಿ ಸಾಮಾಜಿಕ ಕಾರ್ಯ ಪರಿಶೋಧನೆ ಹಮ್ಮಿಕೊಳ್ಳಲಾಗುತ್ತದೆ. ಆ ದಿನ ಆರ್ಥಿಕ ವರ್ಷದ ನರೇಗಾ ಅನುದಾನದ ವಿವರಗಳನ್ನು ಸಾರ್ವಜನಿಕರ ಸಮ್ಮುಖದಲ್ಲಿ ಚರ್ಚಿಸಲಾಗುವುದು. ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗಣಕಯಂತ್ರ ಸಹಾಯಕರು ಎಂ ವಿ ವೆಂಕಟಪ್ಪ, ಸಿಬ್ಬಂದಿ, ಯೋಜನಾ ಸಾಮಾಜಿಕ ಪರಿಶೀಲನಾ ವ್ಯವಸ್ಥಾಪಕರು ಆರ್ ರಾಮಂಜಿ, ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು Ramesh G V, Murali D V, Sanjana M, Anitha S ಅವರು ಕಡತಗಳ ಪರಿಶೀಲನೆ ನಡೆಸಿದರು. Bureau report, Rashtra Dhwani news Kannada. ವರದಿಗಾರರು.